ಹಾಂ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ದೀನಿ. ಟೈಮ್ ಆಲ್ಮೋಸ್ಟ್ 5:30 ಆಗಿದೆ. 6:15ಕ್ಕೆ ಟ್ರೈನ್ ಇದೆ, ಹೋಗ್ಬೇಕು. 5 ಗಂಟೆಗೆ ಎದ್ದೆ, 5:30 ಹಾಗೇ ಹೋಗ್ಬಿಡ್ತು. ಇಲ್ಲಿಂದ 3/4 ಗಂಟೆಗೆ ಹೋಗ್ಬೇಕು ಯಶವಂತಪುರಕ್ಕೆ. ಮೆಜೆಸ್ಟಿಕ್ಕಿಂದನೇ ಹೊರಡುತ್ತದು ಟ್ರೈನು, ಬಟ್ ಮೆಜೆಸ್ಟಿಕ್ಕಲ್ಲಿ ಲೇಟ್ ಆಗಿಬಿಟ್ರೆ ಅಲ್ಲೇನೋ ಟಿಕೆಟ್ ಕೊಡಲ್ಲ ಅಂತಿದ್ರು. ಕೊಡ್ತಾರೋ ಕೊಡಲ್ಲ ಗೊತ್ತಿಲ್ಲ ಸರಿಯಾಗಿ ನನಗೂ. ಯಾರೋ ಒಬ್ರು ಹೇಳಿದ್ರು ಕೊಡಲ್ಲ, ಅಲ್ಲಿ ಯಶವಂತಪುರದಲ್ಲಿ ಇಳಿದ್ಬಿಟ್ಟು ತಗೋಬೇಕು ನೀವು ಟಿಕೆಟ್ ಅಂತ. ಸೊ ಯಾಕೆ ಬೇಕು, ಯಶವಂತಪುರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. 6 ಗಂಟೆಯಿಂದ ಮೆಜೆಸ್ಟಿಕಲ್ಲಿದೆ, 6:15ಗೆ ಯಶವಂತಪುರಕ್ಕೆ ಬರುತ್ತೆ. ಅಷ್ಟೊತ್ತಿಗೆ ಹೋಗ್ತೀನಿ ನಮ್ಮ ಮನೆ ತವಿಂದ. ಕತ್ಲೆ ಇದೆ ಈಚೆ ಕಡೆ ಫುಲ್ಲು ಹೊರಗಡೆ. ಬನ್ನಿ ಹೋಗೋಣ. ನೋಡಿ ಫುಲ್ಲು ಕತ್ಲೆ, ಬೆಳಗಾಗಿಲ್ಲ ಇನ್ನು. ಸೊ ನಮ್ಮ ಮನೆ ತವಿಂದ ಬಸ್ ಸ್ಟ್ಯಾಂಡು ಒಂದು ಅರ್ಧ ಕಿಲೋಮೀಟ್ರ್ ಇದೆ, ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಸ್ ಬಂದರೆ ಪರವಾಗಿಲ್ಲ, ಬೇಗ ಬರಲಿಲ್ಲ ಅಂದರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈ ಬೆಳಗ್ಗೆ ಹೊತ್ತು ಎಲ್ಲೋ ಒಂದೊಂದು ಬರುತ್ತಲ್ವ, ಸೊ ನೋಡಬೇಕು. ಟ್ರೈನ್ ಮಾತ್ರ ಮಿಸ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. 5 ಗಂಟೆಗೆ ಎದ್ದಿದ್ದೀನಿ, ಬನ್ನಿ ಹೋಗೋಣ. ಇವಾಗ ಗೇಟ್ ಬೀಗ ಹಾಕಿರ್ತಾರೆ, ಬೀಗ ತಗೊಂಡು ನೋಡಿ ಎಲ್ಲ ಗಾಡಿಗಳು ಒಳಗಡೆ ನಿಂತು ಯಾರೋ ಚಾರ್ಜ್ ಹಾಕಿದಾರಲ್ಲ ಗಾಡಿಗೆ. ನೈಟೆಲ್ಲ ಚಾರ್ಜ್ ಹಾಕ್ಬಿಟ್ರೆ ಏನಾಗಲ್ವಾ? ಇಲ್ಲ ಗೈಸ್, ಇವಾಗ ಯಾರು ಹಾಕಿದ್ದಾರೆ. ಡೋರ್ ಆಚೆ ಕಡೆಯಿಂದ ಬೀಗ ಹಾಕೊಂಡು ಹೋಗಿದ್ದಾರೆ. ಕೀ ನನ್ನ ಹತ್ರ ಇದೆ, ತೆಗಿಯೋಣ ಬನ್ನಿ. ಸೊ ನಮ್ಮೆಲ್ಲರ ಮನೆ ಹತ್ರ ಒಂದೊಂದು ಕೀ ಕೊಟ್ಟಿದ್ದಾರೆ ನಮ್ಮ ಓನರ್. ಒಳಗಡೆಯಿಂದ ಹಾಕಿರೋದು ಇದು. ಚಾರ್ಜ್ ಹಾಕ್ಬಿಟ್ಟು ಯಾರೋ ಹೊರಗಡೆ ಹೋಗಿದ್ದಾರೆ ಬ್ಯಾಟ್ರಿ ಗಾಡಿ. ಹೋಗೋಣ ಬನ್ನಿ ಗೈಸ್. ಸಂಡೇ ಅಲ್ವಾ ಗೈಸ್, ಬೆಂಗಳೂರು ಕೂಲ್ ಆಗಿದೆ. ಇದು ಬಂದು ಇಂಡಸ್ಟ್ರಿಯಲ್ ಏರಿಯಾ, ಅದಕ್ಕೆ ಫ್ಯಾಕ್ಟ್ರಿಗಳು ಓಡ್ತಾ ಇದೆ, ಸೌಂಡ್ ಬರ್ತಾ ಇದೆ, ಜನ್ರೇಟರ್ ಏನೋ ಓಡ್ತಾ ಇದೆ, ಅಥವಾ ಏರ್ ಮೆಷಿನ್. ನೇರಳೆ ಮರ ನೋಡಿ ಗೈಸ್, ಎಷ್ಟೊಂದು ನೇರಳೆ ಹಣ್ಣು ಬಿದ್ದೋಗೈತೆ ಕೆಳಗಡೆಗೆ ನೇರಳೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಶನಿವಾರ ಬತ್ತು ಅಂದರೆ ಫಿಕ್ಸು, ನೇರಳೆ ಹಣ್ಣು ಕಿತ್ಕೊಳ್ಳೋದು, ವೈಟ್ ಬಟ್ಟೆ ಗಲೀಜು ಮಾಡ್ಕೊಳ್ಳೋದು. ಇವಾಗ ಅಂಗಡಿಯಲ್ಲೇ ಸಿಗುತ್ತಲ್ಲ, ಮಾರ್ತಾ ಇರ್ತಾರೆ. 100 ಗ್ರಾಮ್ 30-40 ರೂಪಾಯಿ ಈ ಥರ ಎಲ್ಲ ಸಿಗುತ್ತೆ, ತಿನ್ಬೋದು. ನಾನು ಕೆಲಸ ಮಾಡ್ತೀನಲ್ಲ ಗೈಸ್, ಅದು ಇದೇ ರೋಡು ಇಲ್ಲೇ. ಸೊ ನಮ್ಮ ಮನೆಯಿಂದ ಇಲ್ಲಿ ನೋಡಿ ಎಷ್ಟು ಹತ್ರ ಇದೆ, ಜಾಸ್ತಿ ದೂರ ಹೋಗಂಗೆ ಇಲ್ಲ ನನ್ನ ಕೆಲಸಕ್ಕೆ. ನಾನು ಟೈಮಿಂಗ್ಸ್ ಆದ್ರೂ ಒಂದು 5 ನಿಮಿಷ ಲೇಟ್ ಆದರೆ ಪರವಾಗಿಲ್ಲ, ಬರ್ಬೋದು ಕೆಲಸಕ್ಕೆ, ಅಷ್ಟು ಹತ್ರ ಇದೆ. ಇದೇ ರೋಡು ಗೈಸ್, ನಮ್ಮ ಹುಡುಗರಿನ ಕೆಲಸ ಮಾಡ್ತಾ ಇರ್ತಾರೆ. ಸೆಕೆಂಡ್ ಮೇನ್ ರೋಡ್, ರಾಜಾಜಿನಗರ, ಕೈಗಾರಿಕಾ ನಗರ, ಇಂಡಸ್ಟ್ರಿಯಲ್ ಟೌನ್. ಇದೇ ಮೇನ್ ರೋಡ್ ಗೈಸ್. ಇದು ಫೈರ್ ಇಂಜಿನ್ ಆಫೀಸು, ಇಂಡಸ್ಟ್ರಿಯಲ್ ಟೌನ್ದು. ಒಂದು ಬಸ್ಸೇ ಬರ್ತಾ ಇಲ್ಲ, ಆದರೆ ಇಲ್ಲೇ ಓಡಾಡ್ತವೆ ಜಾಸ್ತಿ.
ಅಲ್ಲಿ ಓಪನ್ ಮಾಡಿದ್ದಾರಾ? ಇಲ್ಲಿ ಬರುತ್ತೆ ಒಂದು ಗೊತ್ತಿಲ್ವಲ್ಲ ನನಗೆ. ಬಸ್ಸಲ್ಲಿ ಓಡಾಡಿಲ್ಲ ಅಂತ ಇದೊಂದು ಪರಿಸ್ಥಿತಿ. ಈ ರೋಡಲ್ಲಿ ಓಡಾಡ್ತಿತ್ತು ಗೈಸ್ ಇದು. ಈ ಬ್ರಿಡ್ಜ್ ಇನ್ನೂ ಓಪನ್ ಆಗಿರಲಿಲ್ಲ, ಇವಾಗೇನು ಓಪನ್ ಆಗಿದೆ ಗೊತ್ತಿಲ್ಲ ಸರಿಯಾಗಿ. ಕೇಳೋಣ ಬನ್ನಿ ಅನ್ನೋ. ಅದು ಓಪನ್ ಇದೆ ಗೈಸ್, ಅದು ಒನ್ ವೇ ಅಂತ. ಆ ಕಡೆಯಿಂದ ಬರೋರಿಗೆ, ಈ ಕಡೆಯಿಂದ ಹೋಗೋರಿಗೆ ಇದೇ ರೂಟ್. ಆದರೆ ಒಂದು ಬಸ್ಸು ಕಾಣಿಸ್ತಿಲ್ಲ. ನಾನು ಎಲ್ಲಿ ಮಿಸ್ ಮಾಡುತ್ತೋ ಟ್ರೈನು ಅಂತ ಗೊತ್ತಿಲ್ಲ ಗೈಸ್. ಛೇ, ಇಂಥ ಕೆಲಸ ಮಾಡ್ಕೊಂಡೆ. ಮೆಟ್ರೋದಲ್ಲಿ ಹೋಗಿದ್ರೆ ಒಂದು ಅರ್ಧ ಗಂಟೆಗೆ ಹೋಗ್ತಿದ್ದೆ. ಮೆಟ್ರೋ ಆದ್ರೂ ಅಷ್ಟೇ ಗೈಸ್, ನಮ್ಮ ಏರಿಯಾದಲ್ಲಿ ಎಲ್ಲೂ ಇಲ್ಲ. ಹೊಸಳ್ಳಿಗೆ ಹೋಗಿ ಅಲ್ಲಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಚೇಂಜ್ ಮಾಡಬೇಕು, ಡೈರೆಕ್ಟ್ ಇಲ್ಲ. ನೋಡೋಣ ಬನ್ನಿ, ಹಿಂಗೆ ನಡ್ಕೊಂಡು ಹೋಗ್ತಾ ಇರೋಣ. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ಬಸ್ ಬಂದು ಮಧ್ಯದಲ್ಲಿ ಎಲ್ಲರೂ ನಿಲ್ಲಿಸ್ತಾನ. ಬಸ್ ಸ್ಟ್ಯಾಂಡಲ್ಲಿ ಅಷ್ಟೇ ತಾನೇ ನಿಲ್ಸೋದು ಅವನು. ನೋಡೋಣ ಬನ್ನಿ, ಬಸ್ ಖಾಲಿ ಇರ್ತಾನಲ್ಲ, ನಿಲ್ಸಿದ್ರು ನಿಲ್ಲಿಸ್ತಾನೆ. ಬಸ್ಸಪ್ಪ, ಅಷ್ಟು ದೂರದಿಂದ ನಡ್ಕೊಂಡ್ಬಂದೆ ಗೈಸ್, ಒಂದು ಬಸ್ಸು ಬರ್ತಾ ಇಲ್ಲ. ಇನ್ನೇನು ಬೆಳಗ್ಗೆ ಬಸ್ಗಳು ಓಡಾಡಲ್ವಾ? 5 ಗಂಟೆಯಿಂದ ಅವನೇ ಓಡಾಡ್ತಾವಲ್ಲ. ಆದರೆ ನಮ್ಮ ಏರಿಯಾದಲ್ಲಿ BMTC ಓಡಾಡಲ್ವಾ ಅಂತ ಲಿಮಿಟೆಡ್ ಇರಬೇಕು ಮೋಸ್ಟ್ಲಿ. ಲೈಟಿಂಗ್ಸ್ ಏನೋ ಬರ್ತಾ ಇದೆ ಹಿಂದೆ, ನೋಡೋಣ ಬಸ್ಸ ಏನೋ. ಬಸ್ ಬರ್ತಿಲ್ಲ ಗೈಸ್, ಆಟೋಗಳೇ ಬರ್ತದೆ. ಸಿಗ್ನಲ್ ಹತ್ರ ಬಂದೆ ಇವಾಗ. ನೋಡೋಣ, I hope train miss ಆಗಲ್ಲ ಅಂತ. 5:47 ಗೈಸ್, ಅಂದರೆ ಇನ್ನೂ ಅರ್ಧ ಗಂಟೆ ಟೈಮಿಂಗ್ಸ್ ಇದೆ ನನಗೆ. 10 ನಿಮಿಷ ಸಾಕು, ಓಕೆ. ನೋಡೋಣ ವೇರ್ is my ಟ್ರೈನಲ್ಲಿ ನಮ್ಮ ಟ್ರೈನ್ ಎಲ್ಲಿದೆ ಅಂತ. ಇನ್ನು ಮೆಜೆಸ್ಟಿಕಲ್ಲ ಇದೆ ನಮ್ಮ ಟ್ರೈನ್, ಇನ್ನೂ ಹೊರಟಿಲ್ಲ. ಟೈಮ್ ಬೇರೆ ಆಗ್ತೈತೆ, ಏನಪ್ಪ ಮಾಡೋದು. ಫೈನಲಿ ಬಂತು ಗೈಸ್, ಕಾಯ್ದಿದ್ದಕ್ಕೂ ನಿಲ್ಲಿಸ್ತಾನ ಇಲ್ಲಿ ಏನೋ ಗೊತ್ತಿಲ್ಲಲ್ಲ. ಸಿಗ್ನಲ್ ಹತ್ರ ನಿಂತಿದ್ದೀನಿ. 401K Yelahanka ಹೋಗುತ್ತೆ. ನಿಲ್ಸಪ್ಪ ಪ್ಲೀಸ್, ನಿಲ್ಸೋಣ ನಿಲ್ಸೋಣ. ನಿಲ್ಲಿಸ್ಲಿವಲ್ಲ ಗೈಸ್. ಅಯ್ಯಯ್ಯೋ, ಬಸ್ ಸ್ಟ್ಯಾಂಡಲ್ಲಿ ನಿಂತಿಲ್ಲ ಅಂತ ನಿಲ್ಲಿಸ್ದೆ ಹೊಂಟೋಗ್ಬಿಟ್ಟ. ಸಿಕ್ಕಿದೊಂದು ಬಸ್ನ ಕಳ್ಕೊಂಡಲ್ಲ ಗೈಸ್ ನಾನು. ಇಲ್ಲಿ ಯಾವುದು ಗುರು ಬಸ್ ಸ್ಟ್ಯಾಂಡ್? ಇಲ್ಲಿ ಇಲ್ಲೇ ಎಲ್ಲ ಬಸ್ ಸ್ಟ್ಯಾಂಡ್ ಇದೆ. ನಿಲ್ಲಿಸ್ತಲೇ ಹೋಗ್ಬಿಟ್ನಲ್ಲ, ನಿಲ್ಸಿ ಹತ್ತಿಸ್ಕೊಂಡಿದ್ರೆ ಏನಾಯ್ತಿತ್ತು. ನಾವು ಟ್ರೈನ್ ಮಿಸ್ ಮಾಡ್ಕೊಳ್ಳುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಬೆಳಕಾಗ್ತಾ ಇದೆ, ಒಂದು ಬಸ್ಸು ನಿಲ್ಲಿಸ್ತಾ ಇಲ್ಲ, ಬರ್ತಾ ಇದ್ದಾರೆ ನಿಲ್ಲಿಸ್ತಾ ಇಲ್ಲ. ಸೊ ಬೇರೆ ಆಪ್ಷನ್ ಇಲ್ಲ, ಊಬರ್ ಬುಕ್ ಮಾಡ್ಕೊಂಡು ಹೋಗ್ಬೇಕು ಗೈಸ್.
ಯಾಕೆ ಬಸ್ಗಳು ಯಾಕೆ ನಿಲ್ಲಿಸ್ತಾನೆ ಇಲ್ಲ ಗೊತ್ತಿಲ್ಲ ಗೈಸ್. ಬಸ್ ಸ್ಟ್ಯಾಂಡ್ ಇದೇನೆ, ಚಳಿ ಅಂತ ನಿಲ್ಲಿಸ್ತಾ ಇಲ್ಲ ಅನ್ಸುತ್ತೆ, ಚಳಿ ಆಗ್ತಾಯಿದೆ ಅಂತ. ಟೈಮಿಂಗ್ಸ್ ಜಾಸ್ತಿ ಇಲ್ಲ ಗೈಸ್, ಇವಾಗ 6 ಗಂಟೆ ಆಗ್ಬೋದಾ ಇದೆ. ಬೇಗ ಹೋಗ್ಬೇಕು, ಬುಕ್ ಮಾಡ್ಕೊಂಡು ಈಗ ಹೋಗಿ ಬರೋ ಆಟೋನ. ಫೈನಲಿ ಆಟೋ ಸಿಕ್ತು ಗೈಸ್. ಮೀಟರ್ ಹಾಕಿದ್ದಾರೆ. ಟೈಮ್ ಬಂದು 6 ಗಂಟೆ. ಫೈನಲಿ ಬಂದೆ ಗಾಯ್ಸ್. ಎಷ್ಟು ಜನ ಇದ್ದಾರಪ್ಪ ಬೆಳಗ್ಗೆ ಬೆಳಗ್ಗೆ. ಸ್ಟ್ಯಾಂಡಿಂಗ್ ಅನ್ಸುತ್ತೆ ಮೋಸ್ಟ್ಲಿ. ಬಿಡಿಲ್ಲ ಯಾವಾಗ ಜನಗಳ ಜಾತ್ರೆ. ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ ಗೈಸ್. ಇನ್ನೂ ಒಂದು 5 ನಿಮಿಷ ಟೈಮ್ ಇದೆ.
ಎಲ್ಲಿಗೆ?
ತಿಪಟೂರು.
ತಿಪಟೂರೆಲ್ಲ 9 ಗಂಟೆಗೆ.
ಇವಾಗ ಇದೆಯಲ್ಲ 6:15 ಬಂತು.
ಅದು ರಿಸರ್ವೇಷನ್ ಜನರಲ್
ಜನರಲ್ಲಿ
9 ಗಂಟೆ.
ಆರಾಮಾಗಿ ನಿದ್ದೆ ಮಾಡ್ಕೊಂಬರ್ಬೋದಿತ್ತು ಗೈಸ್. ಈಗ 6:15 ಟ್ರೈನ್ ಇಲ್ವಂಥದ್ದು ಎಂಥ ಕೆಲಸ ಆಯಿತು ನೋಡಿ ಗೈಸ್. ನಾನು ಹೋಗ್ಬೇಕಾದ್ರೆ ಟ್ರೈನ್ ಹೋಗ್ತಾ ಇದೆ, ಬೇಜಾರಾಗ್ತೈತೆ. ಏನು ಮಾಡೋಣ ಇವಾಗ? ಬಸ್ಸಲ್ಲಿ ಹೋಗ್ಲು, ಈಗ ಟ್ರೈನ್ನೇ ವೆಯ್ಟ್ ಮಾಡಲು. 9 ಗಂಟೆಗಿದೆ ಅಂತೆ ಗೈಸ್ ಟ್ರೈನ್. ಇವಾಗ 6:15, 7:15, 8:15, 9:15. ಊರಲ್ಲಿ ಮನೇಲೇ ಇರ್ತಿದ್ನಲ್ಲ ಗೈಸ್ ನಾನು. ಬೆಳಗ್ಗೆ ಬರ್ತಾ ಒಳ್ಳೆ ಮೂಡಲ್ಲಿ ಬರಬೇಕು. ಯಾವಾಗ ಅನ್ಕೊಂಡು ಬಂದೆ ಸಿಗಲ್ಲ ಸಿಗಲ್ಲ ಅಂತ ಅದು ಸಿಗ್ದಂಗೆ ಆಗೋಯ್ತು. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡೋಣ. ಬಸ್ಸಲ್ಲಿ ಮಾತ್ರ ಹೋಗಲ್ಲ ಗೈಸ್, ಯಾವನ್ ಸಾಯ್ತಾನೆ ಬಸ್ಸಲ್ಲಿ. ಆ ರಶಲ್ಲಿ ಹೋಗೋದಕ್ಕಿಂತ ಆರಾಮಾಗಿಲ್ಲೇ ಟ್ರೈನಲ್ಲಿ ಹೋಗೋಣ. ಬಸ್ಸಲ್ಲಿ ಹೋದ್ರೂ 10-11 ಗಂಟೆನೇ ಆಗಿಬಿಡುತ್ತೆ. ಸೊ ಇಲ್ಲೇ ವೆಯ್ಟ್ ಮಾಡಿ 9 ಗಂಟೆ ಟ್ರೈನ್ಗೆ ಹೋಗೋಣ. ನೆಮ್ಮದಿಯಾಗಿ ಮಲ್ಕೊಂಡು ಎದ್ಬಿಟ್ಟು ಬರ್ಬೋದಿತ್ತು ಕರೆಕ್ಟಾಗಿದ್ದಿದ್ರೆ. ನಾನು ಸರಿಯಾಗಿ ತಿಳ್ಕೊಂಡಿದ್ರೆ. ಗೊತ್ತಾಗಲ್ವಲ್ಲ ಗೈಸ್ ನಮಗೆ ರಿಸರ್ವೇಷನ್ ಯಾವುದು, ಮಾಮೂಲಿ ಓಡಾಡೋದು ಯಾವುದು. ಚನ್ನಪಟ್ಟಣಕ್ಕೂ ಇಲ್ಲ ಇವತ್ತು, ಕ್ಯಾನ್ಸಲ್ ಮಾಡೋರು ಯಾಕೋ ಗೊತ್ತಿಲ್ಲ. ಚನ್ನಪಟ್ಟಣ ಸಿಕ್ಕಿದ್ರೆ ಚನ್ನಪಟ್ಟಣಕ್ಕೆ ಹೋಗ್ತೀವಿ, ಸಿಗುತ್ತೆ. ಎಷ್ಟು 10 ಗಂಟೆಗೆ ಅಲ್ಲ, 9 ಗಂಟೆಗೆ, 8:50, ಅದು 10:45 ಹೋಗುತ್ತೆ. ಪರವಾಗಿಲ್ಲ ಹೋಗೋಣ. ಬಸ್ಸಲ್ಲಿ ಹೋದರೂ ಅಷ್ಟೇ ಆಗುತ್ತೆ, 11 ಗಂಟೆನೇ ಆಗುತ್ತೆ. ಈ ವಿಶ್ you happy journey. ಮೊಬೈಲಲ್ಲಿ ರೆಕಾರ್ಡ್ ಮಾಡಿದ್ರೆ ಯಾಕೆ ಹಿಂಗಾಗುತ್ತೆ? ನೋಡೋಕೆ ಇಲ್ಲಿ ಚೆನ್ನಾಗಿ ಕಾಣಿಸ್ತೈತೆ.
ಜಾಸ್ತಿ ಜನ ಏನಿಲ್ಲ, ಆದರೆ ಇಲ್ಲಿ ಎಂಟ್ರೆನ್ಸಲ್ಲಿದ್ದರು, ಒಳಗಡೆ ಇಲ್ಲ. ಊರೆಲ್ಲರಿಗೂ ಬುಕ್ ಮಾಡ್ಕೊಡ್ತೀನಿ ಗೈಸ್ ಟ್ರೈನ, ನಾನೇ ಬುಕ್ ಮಾಡ್ಕೊಳಕ್ಕೆ ಊರು. ಎಂಥ ಪರಿಸ್ಥಿತಿ, ಕಾಯೋಂಥ ಪರಿಸ್ಥಿತಿ. ಯಶವಂತಪುರ ರೈಲ್ವೆ ಸ್ಟೇಷನಿಂದ ನೋಡಿ ಗೈಸ್, ಮೆಟ್ರೋ ಎಲ್ಲಿ ಕೊಟ್ಟಿದ್ದಾನೆ, ಎಷ್ಟು ಹತ್ರದಲ್ಲಿ ಕೊಟ್ಟಿದ್ದಾನೆ. ಆಚೆ ಕಡೆ ಬರ್ತಿದ್ದಂಗೆ ಮೆಟ್ರೋ ಸಿಕ್ಬಿಡುತ್ತೆ. ಇದೊಂದು ಅನುಕೂಲ ಮಾಡಿದ್ರೆ, ಆದರೆ ಮೆಟ್ರೋ ರೈಟ್ ಜಾಸ್ತಿ ಮಾಡಿ ಇಕ್ಕಿದ್ದಾರೆ. ಮೆಟ್ರೋದಲ್ಲಿ ಹೋಗೋದು ಆರಾಮಾಗಿ ಬಸ್ ಆಟೋದಲ್ಲೇ ಹೋಗ್ಬೋದು ಗೈಸ್. ಇಬ್ಬರಿದ್ರೆ ಆಟೋ ಕೊಡೋ ದುಡ್ಡಿಗಿಂತ ಜಾಸ್ತಿ ಆಗುತ್ತೆ ಈ ಮೆಟ್ರೋದಲ್ಲಿ ಹೋಗೋದು ನಮ್ಮ ಏರಿಯಾಗೆ. ಇನ್ನೂ 1 ಅವರ್ ಟೈಮ್ ಇದೆ ಗೈಸ್. 8 ಗಂಟೆ ಆಯಿತು. ಅಲ್ಲೇ ಕೂತಿದ್ದೆ ಮೊಬೈಲ್ ಚಾರ್ಜ್ ಹಾಕೊಂಡು. ಇನ್ನೇನು ಕೆಲಸ, ಮೊಬೈಲ್ ಚಾರ್ಜರ್ ಆಗುತ್ತಲ್ವ ಅಂತ. ಸೊ 1 ಅವರ್ ಟೈಮ್ ಇದೆಯಲ್ವ, ನಾಷ್ಟ ಮಾಡ್ಕೊಂಬಂದ್ಬಿಡೋಣ ಹೋಗಿ. ನೋಡಿ ಗೈಸ್, ಒಂದು ದೋಸೆ ತಗೊಂಡಿದ್ದೀನಿ, ತಿಂದ್ಬಿಟ್ಟು ಹೋಗೋಣ ಬನ್ನಿ. 8:15 ಆಗೋಯ್ತು. ನೋಡಿ ಗೈಸ್, ಇಲ್ಲೊಂದು ಟ್ರೈನ್ ಇದೆಯಲ್ಲ, ಇದು ಹೊರಡುತ್ತೆ, 9:15ಕ್ಕೆ ಹೊರಡುತ್ತೆ. ಖಾಲಿ ಇದೆ ಒಟ್ಟಿನಲ್ಲಿ ಇವಾಗ ಸದ್ಯಕ್ಕೆ. ಇನ್ನೊಂದು 8:50ಕ್ಕಿದೆ. ಅದಕ್ಕೆ ಹೋಗಲ್ಲ ಇದಕ್ಕೆ ಹೋಗಲ್ಲ ಅಂತ ಗೊತ್ತಿಲ್ಲ. ಅದಕ್ಕೂ ಇದಕ್ಕೂ ಅರ್ಧ ಗಂಟೆ ಡಿಫ್ರೆನ್ಸ್ ಇದೆ. ಸದ್ಯಕ್ಕಂತೂ ಖಾಲಿ ಇದೆ ಜನರಲಲ್ಲಿ. ನೋಡೋಣ, ಅದು 8:50ರಲ್ಲಿ ಖಾಲಿ ಇದ್ದರೆ ಅದಕ್ಕೆ ಹೋಗ್ತೀನಿ, ಅದಿಲ್ಲ ಅಂದರೆ ಇದಕ್ಕೆ ಬರ್ತೀನಿ ಗೈಸ್. ಈ ಟ್ರೈನಿಗೆ, ಶಿವಮೊಗ್ಗ ಟ್ರೈನ್ ಇದು. ನಾನೇ ಬಂದು ಕಾಯ್ತಾ ಇದ್ದೀನಿ ಅಂತ ಅಂದ್ಕೊಂಡೆ ಗೈಸ್, ತುಂಬ ಜನ ಬಂದು ಕಾಯ್ತಾ ಇರ್ತಾರೆ ಟ್ರೈನ್ಗೋಸ್ಕರ. ಈ ಟ್ರೈನ್ ಬಂದು ಆಲ್ಮೋಸ್ಟ್ 1 ಅವರ್ ಮೇಲೆ ಆಯಿತು, ಇನ್ನೂ ಹೊರಟಿಲ್ಲ. ಅವಾಗ್ಲಿಂದನೇ ಕಾಯ್ತಾ ಇದ್ದಾರೆ. ಚಾರ್ಜ್ ಹಾಕೊಳ್ಳೋಕ್ಕೆ ಒಂದು ಒಳ್ಳೆ ಅನುಕೂಲ ಆಯಿತು ಗೈಸ್. ಒಳಗಡೆ ಕುತ್ಕೊಂಡು ಚಾರ್ಜ್ ಹಾಕೋಬೋದಷ್ಟೆ ಓಡೋದಕ್ಕೆ. ನಾನು ಈ ಟ್ರೈನ್ಗಳು ಕರೆಂಟಲ್ಲಿ ಓಡ್ತವೆ ಅಂದ್ಕೊಂಡಿದ್ದೆ ಗೈಸ್, ಆದರೆ ಕರೆಂಟಲ್ಲಿ ಓಡಲ್ಲ, ಯಾವುದೋ ಒಂದೊಂದು ಮಾತ್ರ, ಎಲ್ಲ ಜನ್ರೇಟ್ರಲ್ಲೇ ಓಡ್ತವೆ. 6ನೇ ಪ್ಲಾಟ್ಫಾರಮಲ್ಲಿ ಇದ್ದೀನಿ. ನಮ್ಮದು ಟ್ರೈನು 3ನೇ ಪ್ಲಾಟ್ಫಾರಮಿಗೆ ಬರುತ್ತೆ. ಮೆಜೆಸ್ಟಿಕಲ್ಲಿ ಇದೆ ಇವಾಗ ಸದ್ಯಕ್ಕೆ ಅದು. ನೋಡೋಣ, ಸೀಟ್ ಸಿಕ್ಕಿದ್ರೆ ಸಿಗಲಿ, ಸಿಕ್ಕಿಲ್ಲ ಅಂದರೆ okay, no problem. 6 5 4 3, ಆ ಕಡೆ 3. ಜನ ಏನೋ ಸಿಕ್ಕಾಪಟ್ಟೆನೇ ಇದ್ದಾರೆ ಗೈಸ್. ಅಂದರೆ ಫುಲ್ಲು ಜನರಲ್ಲೇ ಅನಿಸುತ್ತೆ, ಏಕ ಜನರಲ್ ಅಂತಲೇ ಹಾಕಿದ್ದಾರೆ ಬೋರ್ಡಲ್ಲಿ. ಯಾವುದನ್ನು ರಿಸರ್ವ್ ಇಲ್ಲ ಈ ಟ್ರೈನು, ಅದರಿಂದ ತುಂಬ ಜನ ಇದ್ದಾರೆ. ಸೊ ಬೇಗ ಓಡುತ್ತಲ್ವಾ, ಇನ್ನೇನು ಬರುತ್ತೆ, ಇನ್ನೊಂದು 5 ನಿಮಿಷದಲ್ಲಿ ಹೊರಟಿದೆ ಮೆಜೆಸ್ಟಿಕ್ಕಿಂದ. ಟ್ರೈನಲ್ಲಿ ಬಂತು ಗೈಸ್.
9 ಗಂಟೆ 5 ನಿಮಿಷಕ್ಕೆ. ಇನ್ನು 10 ನಿಮಿಷ ಇದ್ದೀರಾ ಆ ಟ್ರೈನೇ ಹೊರಟಿರೋದು. ಖಾಲಿ ಇತ್ತು ಅದು. ಯಶವಂತಪುರದಿಂದ ಹೊರಡ್ತಾ ಇರೋದು, ಇದು ಮೈಸೂರಿಂದ ಬಂದಿರೋದು. ಏನ್ ಜನ ಅವರೋ ಇಲ್ಲೋ ಗೊತ್ತಿಲ್ಲ, ನೋಡ್ಬೇಕು. ಒಂದೇ ಒಂದು ಸೀಟ್ ಇಲ್ವಲ್ಲ ಗಾಯ್ಸ್, ಹತ್ತಕ್ಕೂ ಜಾಗ ಇಲ್ಲ. ಅಯ್ಯೋ, ಏನ್ ಮಾಡಕ್ಕಾಗಲ್ಲ, ಬಾಗ್ಲಲ್ಲೇ ಕುತ್ಕೊಂಡು ಹೋಗೋದು. ಕರೆಕ್ಟ್ ಟೈಮಿಗೆ ಬಂದ್ರು ಹೊಡ್ತಾ ಇದ್ದಾರೆ ಇವಾಗ. ತುಮಕೂರಿಗೆ ಬರಕ್ಕೆ 1 ಅವರ್ ತಗೊಂಡಿದೆ ಗಾಯ್ಸ್. ಬಂದು ನಿಂತಿದ್ದೆ ಇವಾಗ ಸದ್ಯಕ್ಕೆ. ಇನ್ನು 1 ಅವರ್ ಬೇಕು ತಿಪ್ಟೂರ್ಗೆ ಹೋಗಕ್ಕೆ. ಸೀಟ್ ಇಲ್ಲ, ಡೋರೇ ನಮ್ಮ ಸೀಟು. ಫೈನಲಿ ಬಂದು ಗೈಸ್. ಪಕ್ಕ ಟೈಮಿಂಗ್ಸ್ ಅಂದರೆ ಟೈಮಿಂಗ್ಸು. ಡ್ರಾಪ್ ಮಾಡ್ಬೇಕಾರೆ, ಹತ್ತಿಸ್ಕೋಬೇಕಾದ್ರೆ ಲೇಟು. ಕರೆಕ್ಟಾಗಿ 10:55. ಎಷ್ಟು ಫುಲ್ ಎಲ್ಲ ಇಲ್ಲೇ ಖಾಲಿ ಆಯ್ತೈತಲ್ಲಪ್ಪ.
ಅದಕ್ಕೆ
ಹಾಯ್, ಯಾರಿದು?
ಅಪ್ಪ.
ಅಪ್ಪನ ಗೊತ್ತಾಗ್ಬಿಡ್ತಾ?
ಎಲ್ಲಿ ಡಾಗು?
ಹ್ಞೂ, ಡಾಗ ಕಚ್ಚಿಬಿಡುತ್ತೆ. ನಡಿ ಹೋಗೋಣ ಒಳಗಡೆ. ಅಣ್ಣ ಏನು ಮಾಡ್ತಾವನೆ?
ನಾನು
ಗೊಂಬೆನಾ? ನೀನ್ ನೋಡ್ತಿಲ್ಲ ಗೊಂಬೆನಾ? ಯಾರಿದು?
ಗೊತ್ತಾಗಿಲ್ಲ.
ಆಹಾ, ಗೊತ್ತಾಗಿಲ್ವ ನಿನ್ಗೆ?
ನಾನು
Thank you.
ಅಪ್ಪ ಬರ್ತಿದ್ದೆ, ಅಪ್ಪ ಬರ್ತಿದ್ದೆ.
ಡವ್ವು ಸುಳ್ಳು ಹೇಳ್ಬೇಡ ನಡಿ. ಅಮ್ಮ ಏನು
ಗೊಂಬೆ ನೋಡ್ಕೊಂಡು ಮಲ್ಕೊಂಡೆ.
ಗೊಂಬೆ ನೋಡ್ಕೊಂಡು ಮಲಗಿದ್ದ? ಸರಿ ಆಯ್ತು. ನಾನು ಬಂದು 5 ನಿಮಿಷ ಆದ್ರೂ ಇನ್ನೂ ನಮ್ಗೆ ಅಭಿನಯ ಕಾಣಿಸ್ತಾ ಇಲ್ಲ. ಯಾರು ತಂದಿದ್ದು?
ಅಪ್ಪ. ಅಪ್ಪ.
ಅಪ್ಪನ? ಇಷ್ಟ ಆಯ್ತಾ?
ಕೇಕ್ ಗೊತ್ತಾ?
ನಂಗೆ.
ನೋಡಿ ಗೈಸ್, ನೀರು ತಗೊಂಡು ಕೊಡ್ತಾರೆ. ಮನೆಗೆ ಬರ್ತಿದ್ದಂಗೆ ನೀರು ಕೊಟ್ಬಿಟ್ಟು ಕೂರಿಸ್ತಿದ್ದಾರೆ. ಆಯ್ತು ಬಿಡು, ತೋರಿಸ್ತೇನೆ ನಿನ್ನ.
ಕೈ ತೊಳ್ಸ್ಕೊಬರ್ಗ ಅಮ್ಮನ ಹತ್ರಕ್ಕೆ ಹೋಗಿ.
ನೀನ್ಯಾಕೆ ಬಟ್ಟೆ ಕಂಡಿಲ್ಲ ನೋಡು, ಖುಷಿ ಎಷ್ಟು ಚೆನ್ನಾಗಿ ಕಾಣಿಸ್.
ಕುಂಕುಮ ಹಾಕೊಂಡಿದ್ದ.
ಹ್ಞೂ, ಹೋಗೈತಾ ನೋಡಿ ಗೈಸ್.
ಡ್ರ್ಯಾಗನ್ ಫ್ರೂಟ್
ಇವ್ರದ್ರಲ್ಲಿ ಬೆಳೆದಿರೋದು. ಒಂದು ಗಿಡ ಹಾಕಿದ್ರು, ಬೆಳೆದ್ಬಿಟ್ಟೈತಿ ಚೆನ್ನಾಗಿ.
ಅದು ಏನು ಗೊತ್ತಾ, ತುಂಬಾ ಅಳ್ಕಣೈತಿ ಹಿಂಗೆ.
ಡ್ರ್ಯಾಗನ್ ಫ್ರೂಟ್ ಹಂಗೆ ಬೆಳೆಯೋದು.
ಇದೊಂದೇ ಒಂದು,
ಬಿಟ್ಟಿರೋದು ಅದೊಂದೇನಾ ಅಥವಾ ಹಣ್ಣಾಗಿದೆ?
ಇದೊಂದೇ ಫಸ್ಟ್ ಫಲ, ಇದೊಂದೇ ಫ್ಲವರ್ ಆಯ್ತು ಫಸ್ಟು ವೈಟ್ ಕಲರು, ಅದಾದ್ಮೇಲೆ ಇದು ಬಿಟ್ಟಿದ್ದು.
ಹೌದಾ? ಹ್ಞೂ
ಆ ಫ್ಲವರ್ ಫೋಟೋ ಇದ್ರೆ ಹಾಕ್ತೀನಿ ನೋಡಿ ಸೈಡಲ್ಲಿ.
ಹ್ಞೂ
ಇದೇ ಫಸ್ಟ್ ಬಿಟ್ಟಿರೋದು ಫಲ.
ಹಣ್ಣಾಗೈತಾ? ತೋರ್ಸು. ಹ್ಞೂ, ರೆಡ್ ಕಲರ್ ಐತಲ್ಲ, ಎಸ್ ಪೂರ್ತಿ ಹಣ್ಣಾಗೈತೆ.
ರೆಡ್ ಕಲರ್ ಅಲ್ಲ, ವೈಟ್ ಕಲರ್ ಅನ್ಸುತ್ತೆ. ವೈಟ್
ಇಲ್ಲ ಇಲ್ಲಲ್ಲೇ ರೆಡ್ ಅದು.
ವೈಟ್ ರೀ ಒಳಗಡೆ.
ಕಟ್ ಮಾಡಪ್ಪ ಎಲ್ಲಿ?
ನಾವು ಯಾವಾಗಲೂ ತಂದಿದ್ದು ವೈಟ್ ಇರಲಿಲ್ಲ, pink, full pink colour, red ಅಲ್ಲ ಇದು ಪಿಂಕ್.
ಹಾಂ, ಕರೆಕ್ಟ್, ವೈಟ್ ಇದೆ.
ನಮ್ಮದು ಫುಲ್ಲು ಬೀಟ್ರೂಟ್ ಥರ ಇತ್ತು ತಾನೆ ನಾವು ಯಾವಾಗಲೂ ತಗೊಬಂದಾಗ.
ಹ್ಞೂ ಹ್ಞೂ
ಚೆನ್ನಾಗಿತ್ತು ಫುಲ್ಲು. ಹೆಂಗೆ ಅಳ್ಕೊಂಡೈತೆ ಅಂದ್ರೆ ಚೆನ್ನಾಗಿ ಬಂದಿದೆ. ಟೇಸ್ಟ್ ನೋಡ್ಬೇಕು ಯಾವ ರೀತಿ ಇದೆ ಅಂತ. ಒಂದೊಂದು ಹುಳುಳಿ ಇರುತ್ತಲ್ಲ,
ಹೌದು ನೋಡಿ ಗೈಸ್, ಫಸ್ಟು ಇವ್ರ ಮನೆದು ಬಿಟ್ಟಿರೋ ಹಣ್ಣ ಟೇಸ್ಟ್ ನಾನು ಮಾಡ್ತೀನಿ, ದೇವನ್ ಕೊಡಲ್ಲ.
ಅದು ಹೆಂಗ್ ಬೇಕು ಹಂಗೆ ಕುಯ್ತೀನಿ ತಳ
ಅಯ್ಯೋ, ಕಿತ್ಕೊಂಡ ಅವನು.
ತಳ ತಿನ್ ನೋಡ್ರಿ ಫಸ್ಟು, ಸಿಹಿ ಐತೆ ಸ್ವೀಟ್ ಐತೆ ಅಂತ.
ಬೀಜಗಳು ನೋಡಿದ್ರದ್ದು ಹೆಂಗಿದೆ, ಸಿಕ್ಕ.
ಬೀಜಗಳು.
ಅಮ್ಮಿ ಅಮ್ಮಿ
ಅಮ್ಮಮ್ಮಿ ಕೊಡು ನಂಗೆ.
ಅಷ್ಟೇ ಹೋಗು, ಬಿಟ್ಟಿರೋದೇ ಒಂದದು.
ಬಿಟ್ಟರೆ ಒಂದು ನಂಗೆ.
ನಿನ್ನ ತಮ್ಮಂಗೆ ಬೇಡವಾ, ನಿಮ್ಮ ಅಜ್ಜಿಗೆ ಬೇಡವಾ? ಅವರಮ್ಮ ಏನೋ ತಂದು ಕೊಡ್ತಾ ಇದ್ದಾರೆ ಗೈಸ್, ಓಡ್ ಬರ್ತಾ ಇದ್ದಾರೆ ಇವರು, ನನಗೆ ಎಲ್ಲಿ ನನಗೆ ಎಲ್ಲಿ ಅಂತ.
ನಂಗೆಲ್ಲ.
ಸೊ Husband ಬರ್ತಾರೆ ಅಂತ ಜಾಮೂನ್ ಮಾಡಿದ್ದಾರೆ. Thank you,
ice cream jamun ನಿಮ್ಗೆ ಇಷ್ಟ ಅಂತ ಇದು ಮಾಡಾಗ್ಲೇ 2 ದಿನ ಆಗಿದೆ.
thank you. ಹೌದಾ, ಪರವಾಗಿಲ್ಲ, ನಮಗೋಸ್ಕರ ಮಡಗಿದ್ದೀರಲ್ಲ.
ತಾತ.
ಬೇಕಾ ಮಗನೇ?
ಬಾಕ್ಸ್ ಮಾಡಿದ್ದು
ಒಂದು ಬಾಕ್ಸ್ ಮಾಡಿ ಖಾಲಿ ಮಾಡಿದ್ರಾ?
ಅಲ್ಲ, ಅರ್ಧ ಬಾಕ್ಸ್, ಬಾಕ್ಸ್ ಅಂದ್ರೆ ಫುಲ್ ಬಾಕ್ಸ್ ಅಲ್ಲ,
ಇವಾಗ ಬೇಕಾ ಇದು?
ಇದ್ರಲ್ಲಿ ಮಾಡಿ ಇಷ್ಟಿತ್ತು.
ಹ್ಞೂ,
ಇತ್ತು.
ಡೈಲಿ ಒಂದೊಂದು
ಪಾಕ ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಬರುತ್ತದು, ಚೆನ್ನಾಗೈತೆ.
ಫ್ರಿಜ್ಜಲ್ಲಿ ಇಟ್ಟೈತಲ್ಲ, ಒಂಚೂರು ಗಟ್ಟಿಗೆ ಇರ್ಬೋದು.
ಹ್ಞೂ, ತಿನ್ನೋಣ?
ಚೆನ್ನಾಗಿತ್ತು ಪಾಕ. ಪಾಕ ಹಾಕಿಲ್ಲ, ಹಾಕ್ಲ ಅದಕ್ಕೆ?
ಬೇಡ ಬೇಡ,
ಬೇಡ ಬೇಡ.
ಬೇಡ ಮಕ್ಕಳ, ನೀವು ತಿಂದಿದ್ದೀರಾ? ಅಪ್ಪ ತಿನ್ನಿಸ್ಲಿ.
ನಾನು ತಿಂತೀನಿ ಫಸ್ಟು, ಆಮೇಲೆ ನೀವು ತಿನ್ನಿ, ಓಕೆನಾ?
ತಿಂತೀನಿ.
ಯಾರಿಗೆ? ನನಗೆ ತಿನ್ನಿಸ್ತಾನಂತೆ.
ತಿನ್ಸ್ತೀಯಾ ಅಪ್ಪಂಗೆ?
ಹಾಂ, ಐಸ್ ಕ್ರೀಮ್ ತಿನ್ನಿಸ್ತಾ. ನಿಂಗೆ ಬೇಕು ಮಗನೇ?
ಅದು ಹಂಗೆ ನುಂಗ್ಕೊಂಡ್ಬಿಡ್ತು.
ಚೆನ್ನಾಯ್ತಾ ಪಾಪು?
ಸಾಕಾಗೈತೆ ನೋಡಿ ನೋಡಿ, ಬರೀ ಐಸ್ ಕ್ರೀಮ್ ಮಾತ್ರ ತಗೊಂಡೆ.
ಚೆನ್ನಾಯ್ತಾ ಜಾಮೂನು?
ಅಂಗಡಿಲಿ ಇದ್ದಿರುತ್ತಲ್ಲ.
ಹೌದಾ?
ನಿನಗೆ ಜಾಮೂನ್ ಮಾಡಕ್ಕೆ ಬರುತ್ತೆ ಅಂತ ಗೊತ್ತು ನನಗೆ ಚೆನ್ನಾಗಿ.
ಅಮ್ಮ ಓಡಾಕಿ ತುತ್ತಾಕಿ ರಿಯಾಕಿ
ಹ್ಞೂ ಹ್ಞೂ
ನೀರಲ್ಲ, ಹಾಲು, ಮಿಲ್ಕ್.
ಮಿಕ್ಕಾಕಿ.
ಹ್ಞೂ
ಅಪ್ಪ ತುತ್ತುಕೆ ಹಾಕಿ ಆಮೇಲೆ ತಿಂದೆ ಸುಬೇದ.
ಹ್ಞೂ ಹ್ಞೂ. ಓಕೆ ಗೈಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
Like.
Bye bye.
Bye.
Bye bye guys.
Like.
ಇನ್ಮೇಲೆ ಫ್ಯಾಮಿಲಿ ವ್ಲಾಗ್ಸ್ ಮತ್ತೆ.
Bye bye.
Mehndi ಚೆನ್ನಾಯ್ತಾ?
ಮೆಂದಿಪ್ಪ.
ಯಾರ್ದು ಮದುವೆ?
ಯಾವುದೂ ಇಲ್ಲ. ನಂಗೆ ಕಾಲ್ಗೆಲ್ಲ ಹಾಕೊಂಡಿದ್ದೀನಿ. ಮತ್ತೆ ಕಾಲಂಗ್ರ ಡೈರೆಕ್ಟಾಗಿ ನೋಡಿಲ್ಲ.
ಅವನು ಶುಕ್ರವಾರ.